ಇಂದು ನನಗೆ ತುಂಬಾ ಸಂತೋಷವಾಗ್ತಿದೆ. ಯಾಕೆಂದರೆ ತಾಯಿ ಅಂತಿರುವ ನನ್ನ ಅತ್ತಿಗೆ ಮನೆಗೆ ಬಂದಾಯಿತು. ಇದೇ ಸಂದರ್ಭದಲ್ಲಿ ನನ್ನ ಹೆಂಡತಿನೂ ಕೂಡ ಈ ಮನೆ ತುಂಬಿಸಿಕೊಂಡಾಯಿತು. ತಾಳಿ ಕಟ್ಟುವಾಗ ನನ್ನ ಹೆಂಡತಿಗೆ ನಾನು ತಾಳಿ ಕಟ್ಟುವಾಗ ಇದ್ದ ಕುತೂಹಲ ಈಗ ನನಗೆ ಅವಳ ಮುಖ ಯಾವಾಗ ನೋಡುತ್ತೇನೆಂಬ ಆತಂಕ, ಕುತೂಹಲ ಹೆಚ್ಚಾಗ್ತಿದೆ. ಪಾರ್ವತಿ, ಪಾರ್ವತಿ, ನಿನ್ನ ಚಿಕ್ಕ ಯಜಮಾನಿಯನ್ನ ಕರೆದುಕೊಂಡು ಬರಮ್ಮ.
ಏನಂತೀಯಪ್ಪ?
ನಿನ್ನ ಚಿಕ್ಕ ಯಜಮಾನಿಯನ್ನ ಕರೆದುಕೊಂಡು ಬಾ.
ಅಲ್ರಿ ಅಪ್ಪ, ನಾನು ಬಂದಾಗ ಅಂತ ನೋಡತ್ತೀನಿ, ಬರೀ ಮುಸುಕ ಹಾಕ್ಯಾರ, ನಾನು ತೆಗಿತೀನಿ ಬೇಡ ಅಂತ. ಅವ್ರು ನೀವು ತಾಳಿ ಕಟ್ಟಿದ ಗಂಡನ ಕೈಯಿಂದ ತೆಗಿಬೇಕು ಅನ್ನಂತ ಮತ್ತೆ ಹೆಂಗ್ರಿ ಈಗ?
ಅವರ ಅಪೇಕ್ಷೆಯನ್ನು ಈಡೇರಿಸುವುದೇ ನಮ್ಮ ಧರ್ಮ.
ಓ, ಒಂದೇ ದಿನಕ್ಕೆ ಹಿಂಗ
ಪಾರ್ವತಿ, ಮನೆಯಲ್ಲಿ ತುಂಬಾ ಕೆಲಸ ಇದೆಯಲ್ಲ, ಅಣ್ಣನು ಕೂಡ ಏನೇನೋ ಕೇಳ್ತಾ ಇದ್ರು, ಸ್ವಲ್ಪ ಹೋಗ್ತೀರಾ?
ಹೇಳ್ರಪ್ಪ. ಏ ಅಣ್ಣನ ಹತ್ರ ನನ್ನ ಕಳಿಸಿ ನೀವು ಇಲ್ಲಿ ಆ, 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 ಆ. ನಿನಗೆ ಗೊತ್ತಿಲ್ಲೇನ? ಹಂಗಾರೆ ನಾ ಹೋಗಂಗಿಲ್ಲ, ನಾ ಇಲ್ಲೇ ಕುಂತು ಬಿಡ್ತೀನಿ.
ಕೈ ಜೋಡಿಸ್ಲೇ ಮಾರಾಯ್ತೀನಿ. ಹೋಗು.
ಇರ್ಲಿ ಹೇಳ್ರಿ, ಇವತ್ತು ನೋಡ್ರಿ ನಿಮ್ ಪ್ರಶ್ನೆ ಐತಿ, ನಾ ಯಾಕೆ ಅಡ್ಡಿ ಆಗ್ತೀನಿ? ಆ, ಹೊಡಿ ಒಂಬತ್ತು.
ಏನು ಅಮ್ಮವರು, ನಾನು ನಿಮ್ಮ ತಾಳಿ ಕಟ್ಟಿರೋ ಗಂಡ, ಇಷ್ಟಾಗ ದೂರ ನಿಂತಿರುವೆ, ಬನ್ನಿ ಹತ್ತಿರ. ಇನ್ನೇನು ಅಮ್ಮವರ ಅಪೇಕ್ಷೆ? ನನ್ನ ಕೈಯಾರನೆ ನಿಮ್ಮ ಮುಖ ಮುಖ ಮುಖವನ್ನು ತೆಗಿಬೇಕಾ? ಹ? ಇದು ಸಾಧ್ಯವೇ ಇಲ್ಲ. ಅಂಜಲಿ, ನಮ್ಮ ಮನೆಗೆ ಹೇಗೆ ಬಂದೆ ನೀನು? ಅಂಜಲಿ, ಇಲ್ಲಿ ಯಾಕೆ ಬಂದೆ ನೀನು?
ಎಸ್, ನಾನೇ ನಿಮ್ಮ ಮಾಜಿ ಒನ್ ಸೈಡ್ ಲವರ್ ಅಂಜಲಿ. ಯಾಕೆ ಯಾಕೆ ಕಕ್ಕ ಬಿಕ್ಕಿ ಆದ್ರೆ ಶಾಕ್ ಆಯ್ತಾ? ಶಾಕ್ ಆಗ್ಬೇಕು ಅಂತ ತಾನೆ ಬೆಳಗ್ಗೆಯಿಂದ ಇಲ್ಲಿವರೆಗೂ ಮುಸುಕು ಹಾಕೊಂಡು ಇಷ್ಟೊತ್ತನ ಇಲ್ಲಿ ಉಸಿರುಗಟ್ಟಿ ನಿಂತಿದ್ದು. ಯಾಕೆ?
ಕನ್ಫ್ಯೂಸ್ ಆದ? ತುಂಬಾ ಶಾಕ್ ಆಗ್ಬೇಡ್ರಿ ಹಸ್ಬೆಂಡ್, ಮಾತಾಡಿ. ನಿಂತ್ಬಿಟ್ರಲ್ಲ.
ಏ ಅಂಜಲಿ, ನೀನು ಎಂತವಳಂತ ನನಗೆ ಗೊತ್ತು. ಹಾ, ಇಲ್ಲಿ ಯಾಕೆ ಬಂದೆ? ಇಲ್ಲಿ ಯಾಕೆ ಬಂದೆ ನೀನು? ಇಲ್ಲ, ನನ್ನ ರಕ್ತ ಕೊತ ಕೊತ ಕುದಿಯುತ್ತಿದೆ. ಎಲ್ಲಿ ನಿನ್ನನ್ನು ಕೊಂದು ಬಿಡುತ್ತೇನೆ ಎಂಬ ಆಕ್ರೋಶ ಹೆಚ್ಚಾಗುತ್ತಿದೆ. ನಾನು ಏನಾದರೂ ಮಾಡುವ ಮುಂಚೆ ಇಲ್ಲಿಂದ ಹೊರಟು ಹೋಗು.
Cool down dear, cool down. ಯಾಕೆ ಸುಮ್ಮನೆ ನಿಮ್ಮ ರಕ್ತ ಕುದಿಸ್ಕೊಳ್ತೀರಾ? ನೀವೇ ರೀತಿ ಕೊಂದು ಬಿಡ್ತೀನಿ ಕೊಂದು ಬಿಡ್ತೀನಿ ಅಂದ್ರೆ ಅಷ್ಟು ಬೇಗ ಸಾಯೋ ಹೆಣ್ಣು ನಾನಲ್ಲ ರೀ. ನಾನು ಆಗಿನಿಂದ ನೋಡ್ತಾನೆ ಇದ್ದೀನಿ, ಇಲ್ಲಿಗೆ ಯಾಕೆ ಬಂದೆ ಇಲ್ಲಿಗೆ ಯಾಕೆ ಬಂದೆ ಅಂತ ನನ್ನನ್ನು ಪದೇ ಪದೇ ಪೀಡಿಸಿ ಕೇಳ್ತಾ ಇದ್ದೀರಲ್ಲ, ಅದನ್ನ ನನ್ನೇನು ಕೇಳ್ತೀರಾ? ಹೋಗಿ ನಿಮ್ಮ ಅಣ್ಣನವ್ರನ್ನ ಕೇಳಿ.
ಹೌದು, ನನ್ನ ಅಣ್ಣನಿಗೆ ಕೇಳುತ್ತೇನೆ, ಇವಳನ್ನು ಹೀಗ್ಯಾಕೆ ಕರ್ಕೊಂಡು ಬಂದಿರಿ ಅಂತ. ಇಲ್ಲ, ಈ ಮಾತು ನನ್ನ ಅಣ್ಣನಿಗೆ ಕೇಳುವ ಹಾಗಿಲ್ಲ. ಯಾಕೆಂದರೆ ನಾನು ಮಾತು ಕೊಟ್ಟಿದ್ದೇನಲ್ಲ, ಅಣ್ಣ ಆರಿಸುವ ಹೆಣ್ಣು ಅದು ಹೇಗೆ ಇರಲಿ, ಅದು ಹೇಗೆ ಇದ್ದರೂ ತಾಳಿ ಕಟ್ಟುತ್ತೇನೆ ಅಂತ ನಮ್ಮ ಧರ್ಮಾಧಿಕಾರಿಗಳ ಬಲತನದ ಹೆಸರಿನ ಮೇಲೆ ಪ್ರಮಾಣ ಮಾಡಿದನಲ್ಲ. ನಮ್ಮಣ್ಣನಿಗೆ ಇವಳ ಆಯ್ಕೆ ಬಗ್ಗೆ ಕೇಳುವ ಹಾಗೆ ಇಲ್ಲ. ಏನು ಮಾಡಲಿ, ಎಂತ ಸಂಕಷ್ಟಕ್ಕೆ ಸಿಲುಕಿದನಲ್ಲ. ಅಮ್ಮ, ನನ್ನ ತಲೆ ಸಿಡಿಯುತ್ತಿದೆ. ಅಮ್ಮ, ಅಮ್ಮ, ಅಮ್ಮ.
ಯಾಕಪ್ಪ ರಾಜು, ಯಾಕೆ ಕೂತ್ಕೊಳ್ತಾ ಇದೀಯಾ? ನಿನ್ನ ಹೆಂಡತಿ ಮುಖ ನೋಡಿ ಅಷ್ಟೊಂದು ಸಂತೋಷ ಆಯ್ತಾ? ಎಲ್ಲಿ ನಿನ್ನ ಹೆಂಡತಿ ಮುದ್ದಾದ ಮುಖನ ನಾನು ನೋಡ್ತೀನಿ, ಸ್ವಲ್ಪ ತಿರುಗಮ್ಮ ಈ ಕಡೆ. ನೀನಾ? ನೀನ್ ಯಾಕೆ ಇಲ್ಲಿಗೆ ಬಂದೆ? ಇದು ಮರ್ಯಾದಸ್ಥರ ಮನೆ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು.
ಮಿಸ್ ನಂದಿನಿ, ನೋ ನೋ, ನೀವೀಗ ಮಿಸ್ಸಸ್ ನಂದಿನಿ. ಎಷ್ಟೇ ಆಗ್ಲಿ ಗುಣಶೀಲ ಅವರ ಧರ್ಮಪತ್ನಿ ರೀ ಮೇಡಮ್, ನೀವಿಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡಿದ ತಕ್ಷಣ ಹೆದರಿ ಬೆದರುಗೊಂಬೆ ಹಾಗೆ ಕುಳಿತುಕೊಳ್ಳೋದಕ್ಕೆ ನೀವೇನು ಇಲ್ಲಿ ಕಾಲೇಜ್ ಲೆಕ್ಚರು ಅಲ್ಲ. ನೀವು ಅಂದ ತಕ್ಷಣ ನಾನು ಹೆದರಿ ಮೂಲೆ ಹಿಡಿಯೋದಕ್ಕೆ ನಿಮ್ಮ ಸ್ಟೂಡೆಂಟ್ ಅಲ್ಲ. Mind your tongue.
ಅದು ನನಗೂ ಗೊತ್ತಿದೆ ಕಣೆ, ಇದು ಕಾಲೇಜ್ ಅಲ್ಲ ಅಂತ. ಆದ್ರೆ ಇದು ನನ್ನ ಮನೆ.
ಆಹಾ, ಯಾವಾಗಿನಿಂದ?
ಈ ಮನೆಯ ದೊಡ್ಡ ಯಜಮಾನರು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದಾಗಿನಿಂದ.
ಹೇಗೆ ನಿಮ್ಮ ದೊಡ್ಡ ಯಜಮಾನರು ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೋ ಹಾಗೆ ಈ ನಿಮ್ಮ ಚಿಕ್ಕ ಯಜಮಾನರು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ. ಅಂದಾಗ ನಿನಗೆಷ್ಟು ಈ ಮನೆಯಲ್ಲಿ ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ನನಗೂ ಈ ಮನೆಯಲ್ಲಿದೆ. Mind it.
ಏನಪ್ಪ ಇವಳು ಹೇಳ್ತಾ ಇರೋದು? ನನಗೆ ಕಿವಿಯಿಂದ ನಾನೇ ನಂಬೋದಕ್ಕಾಗ್ತಾ ಇಲ್ಲ. ಇವಳು ಎಂಥವಳು ಅಂತ ನಿಮ್ಮ ಅಣ್ಣನಿಗೆ ಯಾರು ಗೊತ್ತೇನೋ?
ಅತ್ತಿಗೆ, ಮೆತ್ತಗೆ ಮಾತಾಡಿ. ಈ ವಿಷಯ ಅಣ್ಣನಿಗೆ ತಿಳಿಯುವುದು ಬೇಡ ಅತ್ತಿಗೆ. ಗೊತ್ತಾದರೆ ದೊಡ್ಡ ಅನಾಹುತವೇ ನಡೆಯುತ್ತದೆ ಈ ಧರ್ಮಾಧಿಕಾರಿಗಳ ಮನೆಯಲ್ಲಿ. ಈ ವಿಷಯ ನಮ್ಮ ಹತ್ತಿರದೇ ಇರಲಿ.
ನಿನ್ನ ಜೀವನದಲ್ಲಿ ಅದೆಂಥ ಅನರ್ಥವಾಗ್ಬಿಡುತ್ತಪ್ಪ. ನಿನ್ನ ಹಣೆ ಬರ ಚೆನ್ನಾಗಿಲ್ಲಪ್ಪ, ನಿನ್ನ ಹಣೆ ಬರ ಚೆನ್ನಾಗಿಲ್ಲ.
ಅತ್ತಿಗೆ, ಸಕಲ ಗ್ರಹ ಬಲವು ನೀನೇ ಸರಸಿ ಜಾಕ್ಷೆ ಎನ್ನುವಂತೆ ನನ್ನ ಪಾಲಿಗೆ ಬಂದಿದ್ದನ್ನು ನಾನು ಅನುಭವಿಸಲೇಬೇಕು ಅತ್ತಿಗೆ, ಅನುಭವಿಸ್ತೀನಿ. ನೀವು ಇಲ್ಲಿಂದ ಹೊರಡಿ ಅತ್ತಿಗೆ, ಹೊರಡಿ.
ಹೇಗಾದ್ರೂ ಮಾಡಿ ಈ ಪೀಡೆನ ಮೊದಲಿಂದ ಹೊರ ಹಾಕು.
ನಾನು ಬೀಳಿ ಎಲ್ಲ ಕಂಡಿದ್ದೀನಿ, ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಕಣೆ ನಾನು.
ಅವರು ನನ್ನ ಅತ್ತಿಗೆ, ಮರ್ಯಾದೆ ಕೊಟ್ಟು ಮಾತಾಡು. ಏನೋ ಕಂಡ ಕಂಡವರು ಕರೆದಾಗಲೆಲ್ಲ ಅವರವರ ಮನೆಗೆ ಹೋಗಿ ಬರುತ್ತಿರಲ್ಲ, ಹಣಕ್ಕೋಸ್ಕರ ತಾನೇ. ಎಷ್ಟು ಬೇಕು, ಎಷ್ಟು ಬೇಕು ಹೇಳು ನಿನಗೆ ಹಣ ಕೊಡುತ್ತೀನಿ. ಎಷ್ಟು ಬೇಕು ಹೇಳು ಹಣ ಕೊಡುತ್ತೇನೆ. ತೆಗೆದುಕೊಂಡು ಈ ಮನೆಯಿಂದ ಜಾಗ ಖಾಲಿ ಮಾಡು. ಏ, ಎಲ್ಲಿ ಹೋಗುತ್ತೆ, ಎಲ್ಲಿ ಹೋಗುತ್ತೆ ನಿಮ್ಮ ವ್ಯಭಿಚಾರದ ರಕ್ತದ ಗುಣ?
ಮಾತಾಡು. ಕೇವಲ ನಿಮ್ಮ ಅತ್ತಿಗೆಗೆ ಒಂದು ಮಾತು ಮಾತಾಡದೆ ಅಂತ ನನಗೆ ಈ ರೀತಿ ಮಾತಾಡ್ತಾ ಇದ್ದೀರಲ್ಲ. ನಾನು ನಿಮ್ಮ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ನಿಮ್ಮ ಧರ್ಮ ಪತ್ನಿ. ಒಂದು ಹೆಣ್ಣು ಅನ್ನೋದಕ್ಕಾದ್ರೂ ಮರ್ಯಾದೆ ಕೊಟ್ಟು ಮಾತಾಡಿ. ಘನತೆ, ಗೌರವ, ನಡತೆ ಅನ್ನೋದು ಬರೀ ಮಾತಿನಲ್ಲಿ ಇದ್ರಷ್ಟೇ ಸಾಲದು, ಅದು ನಿಮ್ಮಂಥವರ ನಡತೆಯಲ್ಲೂ ಅಳವಡಿಸಿಕೊಳ್ಬೇಕು.
ಏ ಅಂಜಲಿ, ನನಗೆ ನಡತೆಯ ಬಗ್ಗೆ ಪಾಠ ಮಾಡಲು ಬರಬೇಡ. ನಿನಗೆ ತಾಳಿ ಕಟ್ಟಿರುವ ತಪ್ಪಿಗಾಗಿ ಎಷ್ಟು ಕೊಡಬೇಕು ಹೇಳು ದಂಡ, ಕೊಡುತ್ತೇನೆ. ಬಾಯಿ ಮುಚ್ಕೊಂಡು ಈ ಮನೆಯಿಂದ ಹೊರಟೋಗ್ಬೇಕು.
ಪದೇ ಪದೇ ಹೋಗು ಹೋಗು ಅಂತಿದ್ರಲ್ಲ, ಸರಿ ಹಾಗಾದ್ರೆ ನಾನು ಇಲ್ಲಿಂದ ಹೋಗ್ತೀನಿ. ಯಾಕಂದ್ರೆ ನಿಮ್ಮಿಂದ ಮಾತನಾಡಿಸ್ಕೊಳ್ಳೋದಕ್ಕೆ ನನಗೂ ಯಾವುದು ಇಲ್ಲ. ಆದ್ರೆ ನನ್ನನ್ನು ಈ ಮನೆಗೆ ಕರೆತಂದವರು ನಿಮ್ಮಣ್ಣ. ಕರೆಸಿ ಅವ್ರನ್ನ. ಅವ್ರ ಮುಂದೆ ಇಲ್ಲಿ ನಡೆದ ವಿಷಯನೆಲ್ಲ ಹೇಳಿ ನಾನು ಹೊರಟೋಗ್ತೀನಿ. ಪಾಪ, ಅವರು ಕರೆತಂದ ಹೆಣ್ಣಿಗೆ ಈ ಮನೆಯಲ್ಲಿ ಕವಡೆ ಕಾಸಿನ ಕಿಮ್ಮತ್ತೂ ಇಲ್ಲ. ಕರೆಸಿ ನಿಮ್ಮ ಅಣ್ಣನ, ಅವ್ರ ಮುಂದೆ ಎಂತ ವಿಷಯನೆಲ್ಲ ಹೇಳಿ ಈ ಮನೆಯಿಂದ ಈಗಲೇ ಈ ಕ್ಷಣದಲ್ಲೇ ಹೊರಟೋಗ್ತೀನಿ. ಯಾಕೆ ಯಾಕೆ ಸುಮ್ಮನಾಗ್ಬಿಟ್ಟಲ್ಲ? ಅದು ಸಾಧ್ಯವಿಲ್ಲದ ಮಾತು ಅಲ್ಲ ಶೇಖರ್. ನಿಮಗೋಸ್ಕರ ನಾನು ಹಗಲು ರಾತ್ರಿ ಹಂಬಲಿಸಿದೆ. ನನ್ನ ಮನಸ್ಸಿನಲ್ಲಿರುವ ಪ್ರೀತಿ ಪ್ರೇಮವನ್ನೆಲ್ಲ ನಿಮ್ಮ ಪಾದದಲ್ಲಿ ಇಟ್ಟೆ. ನಿಮ್ಮ ಮುಂದೆ ಅಂಗಲಾಚಿ ಪ್ರೇಮ ಭಿಕ್ಷೆ ಬೇಡಿದೆ. ಆದ್ರೆ ನೀವು ಇಲ್ಲ ಸಲ್ಲದ ವಿಚಾರಗಳನ್ನೆಲ್ಲ ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ನನ್ನನ್ನು ಕೀಳಾಗಿ ಕಂಡ್ರಿ. ನನಗೆ ಸೂಳೆಯ ಮಗಳು ಅನ್ನೋ ಪಟ್ಟ ಕಟ್ಟಿದ್ರಿ. ಅಂದಾಗ ಅಂದು ಉದಯಿಸಿದ ಪ್ರೀತಿ ಪ್ರೇಮ ಇಂದೆಲ್ಲ ಪ್ರಳಯಾಗ್ನಿಯಾಗಿ ನಿಮ್ಮ ಮುಂದೆ ಬೆಂಕಿ ಉಂಡೆಯಾಗಿ ನಿಂತಿದೆ. ಅಂದಾಗ ಈ ಜ್ವಾಲೆಯಿಂದ ನಿಮ್ಮ ಮನೆ ಬೆಳಗಿಸುವ ನಂದಾ ದೀಪವನ್ನಾಗಿ ಮಾಡ್ಕೊಳ್ತೀರೋ ಅಥವಾ ಸುಡುವ ರೋಷಾಗ್ನಿಯನ್ನಾಗಿ ಮಾಡಿಕೊಂಡು ಸರ್ವನಾಶ ಮಾಡಿಕೊಳ್ತೀರೋ? ನಿಮಗ ಬಿಟ್ಟ ವಿಚಾರ.
ಏನೋ ನನ್ನನ್ನು ಹೆದರಿಸಿ ಬೆದರಿಸಿ ಹಾ ನಿನ್ನವನನ್ನಾಗಿ ಮಾಡ್ಕೋಬೇಕಂದಿರುವೆ ಹಾಗೆ? ಏ ಅಂಜಲಿ, ಅದೆಂದಿಗೂ ಸಾಧ್ಯವಿಲ್ಲ. ಅಂದು ಇಂದು ಮುಂದೆನು ಅದರಲ್ಲಿ ಯಾವ ಬದಲಾವಣೆಯೂ ಇಲ್ಲ. ನನ್ನ ಅಣ್ಣನ ಒಳ್ಳೆಯ ಗುಣಗಳನ್ನು ನೀನು ದುರುಪಯೋಗಪಡಿಸಿಕೊಂಡು, ನನ್ನ ಅಣ್ಣನ ಒಳ್ಳೆಯ ಗುಣಗಳನ್ನು ನೀನು ದುರುಪಯೋಗ ಪಡಿಸಿಕೊಂಡು ನೀನು ಈ ಮನೆಗೆ ಸೊಸೆಯಾಗ ಏನು ಬಂದಿರುವೆ. ಆದರೆ ನನ್ನ ಹೆಂಡತಿಯ ಸ್ಥಾನ ನಿನಗೆ ಕನಸಿನ ಮಾತು.
ಹೋಗಿ ಹೋಗಿ, ಯಾವಾಗಲೂ ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಾ? ಎಲ್ಲಿಗೆ ಹೋಗ್ತೀರಾ? ಇಂದಿನ ನಾಳೆ ಬಂದೇ ಬರ್ತೀರಾ.
ಗರಿ ಬಿಚ್ಚಿ ನವಿಲಂತೆ ಕುಣಿದಾಡಿದೆ, ಮನ ಬಿಚ್ಚಿ ಬಾನಲ್ಲಿ ತೇಲಾಡಿದೆ. ಗರಿ ಬಿಚ್ಚಿ ನವಿಲಂತೆ ಕುಣಿದಾಡಿದೆ, ಮನ ಬಿಚ್ಚಿ ಬಾನಲ್ಲಿ ತೇಲಾಡಿದೆ. ಗರಿ ಬಿಚ್ಚಿ ನವಿಲಂತೆ ಕುಣಿದಾಡಿದೆ, ಮನ ಬಿಚ್ಚಿ ಬಾನಲ್ಲಿ ತೇಲಾಡಿದೆ. ಗಂಗಾ ತೀರವ ಸೇರಿದೆ, ಜೊತೆಗೆ ನಾನಿಲ್ಲವೇ.
ಹೋಗಿ ಹೋಗಿ, ಯಾವಾಗಲೂ ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಾ? ಎಲ್ಲಿಗೆ ಹೋಗ್ತೀರಾ? ಇಂದಿನ ನಾಳೆ ಬಂದೇ ಬರ್ತೀರಾ.
ಗರಿ ಬಿಚ್ಚಿ ನವಿಲಂತೆ ಕುಣಿದಾಡಿದೆ, ಮನ ಬಿಚ್ಚಿ ಬಾನಲ್ಲಿ ತೇಲಾಡಿದೆ.
ಒಟ್ಟಿನಲ್ಲಿ ನನ್ನ ಜೀವನ ಕನಸು ಕಾಣೋದೇ ಆಗೋಯ್ತು. ಹ್ಮ್ ಹೇಗೋ ಈ ಮನೆಗೆ ಬಂದಿದ್ದಿಲ್ಲಲ್ಲ, ಎಲ್ಲಿ ಹೋಗ್ತಾಳೆ? ಇಂದಿಲ್ಲ ನಾಳೆ ನನ್ನ ಹತ್ರ ಬರ್ಲೇಬೇಕು. ಆಗ ನೋಡ್ಕೊಳ್ತೀನಿ ಇವ್ರನ್ನ.